nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ಕಾಲ ಇದೆಲ್ಲದ್ರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ್ dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿ ಮಾದಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು 11ನೇ ತಾರೀಕಿಂದ ಜ್ಯೋತಿಷ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಾ ಇದೆ ಅಂತ ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಆ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಆಗಸ್ಟ್ 2ನೇ ತಾರೀಕು ಶನಿವಾರ ಒಂದು ಫ್ರೀ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡಿ ಅದರಲ್ಲಿ ನಿಮಗೆ ನೀವು ಏನು 15 ದಿನದಲ್ಲಿ ಆ ಕ್ಲಾಸಸ್ಸಲ್ಲಿ ಕಲಿತೀರೋ ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಗುರುಜಿಯವರೇ ಸ್ವತಃ ಗುರುಜಿ ಅವರೇ ಕ್ಲಾಸಸ್ ತಗೊಂಡು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ನೀವು ಯಾಕೆ ಜ್ಯೋತಿಷವನ್ನ ಕಲಿಬೇಕು ಅನ್ನೋದನ್ನ ಆ ಕ್ಲಾಸನ್ನು ಅಟೆಂಡ್ ಮಾಡಿದ್ರೆ ನಿಮಗೊಂದು ಕ್ಲಾರಿಟಿನೇ ಸಿಗುತ್ತೆ. ಹಾಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕೂಡ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆ ಆಗಿರ್ಬೋದು, ವಿದ್ಯೆ, ಉದ್ಯೋಗ, ಮದುವೆ ಸಮಸ್ಯೆ, ಆಸ್ತಿ ವಿಚಾರ, ಈ ರೀತಿ ಯಾವುದೇ ವಿಚಾರ ಇದ್ರೂ ಕೂಡ ಗುರುಜಿಯವರ ಹತ್ರ ಮಾತಾಡಿ ನೀವು ಪರಿಹಾರವನ್ನ ಪಡ್ಕೋಬಹುದು. ಸದ್ಯಕ್ಕೆ ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ.
ಮೇಡಮ್ ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಹಲೋ, ಕೇಳಿಸ್ತಾ ಇದೆಯಾ?
ಹಲೋ. ಹಾಂ, ಹೌದು ಮೇಡಮ್.
ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಜೋರಾಗಿ ಮಾತಾಡಿ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಅವ್ರು ಟಿವಿ ನೋಡ್ಕೊಂಡು ಮಾತಾಡ್ತಾ ಇದ್ದಾರೆ. ಮೇಡಮ್ ಧನ್ಯವಾದ ಮೇಡಮ್.
ಬೇರೆ ಕಾಲ್ ಕೊಡಿ.
ಈ ರೀತಿ
ದೇವರು ಭಾಳ ಚೆನ್ನಾಗಿ ಒಳ್ಳೇದು ಮಾಡಲಿ.
ಕಾಲ್ ಸಿಗೋದು ತುಂಬಾ ಕಷ್ಟ ಇದೆ, ಕನೆಕ್ಟ್ ಆದಾಗ ಟಿವಿ ನೋಡ್ಕೊಂಡು ಮಾತಾಡಬೇಡಿ.
ಯಾಕೆಂದರೆ ಲಾಸ್ಟಲ್ಲಿ ಹೇಳ್ಬೇಕಲ್ಲ, ದೇವರು ಚೆನ್ನಾಗಿ ಒಳ್ಳೇದು ಮಾಡಲಿ, ಚೆನ್ನಾಗಿ ಆ ಕಡೆ ನೋಡಿ ಈ ಕಡೆ ನೋಡಿ ಮನೆಗೆ ಹೋಗಿ.
ಹೌದು, ಮತ್ತೊಬ್ರು ಕಾಲರ್ ಇದ್ದಾರೆ.
ಮುಂದಿನ ಕರೆ ತಗೊಳ್ಳೋಣ.
ಹೌದು, ಹಲೋ
ನಮಸ್ಕಾರ, ಮುಂದಿನ ಕರೆ ತಗೊಳ್ಳೋಣ.
ಹಲೋ ಹಲೋ hello,
sir ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಲಕ್ಷ್ಮಣ ಅಂತ ರೀ ನಾವು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು, ಏನ್ ಕೇಳಬೇಕಿತ್ತು?
ನಮ್ಮ ಬಗ್ಗೆ ರೀ.
ಡೇಟ್ ಆಫ್ ಬರ್ತ್ ಹೇಳಿ.
1989 madam, 7/1/1989.
7/1/1989. Okay, ಹುಟ್ಟಿದ ಸಮಯ?
ಹಾಂ, ಅದು ಗೊತ್ತಿಲ್ಲ ರೀ ಮೇಡಮ್.
ಹುಟ್ಟಿದ ಸಮಯ ಗೊತ್ತಿಲ್ಲ ಅಂದ್ರೆ ಅದು ಹೇಳೋಕ್ಕಾಗಲ್ಲ ಸರ್, ನೀವಾಗ ಪ್ರಶ್ನಾಶಾಸ್ತ್ರ ಅಂತ ಹೋಗ್ಬೇಕಾಗತ್ತೆ.
ಗೊತ್ತಿಲ್ಲ. ಪ್ರಶ್ನೆ ಶಾಸ್ತ್ರಕ್ಕೆ ಹೋಗಿ ಮೇಡಮ್, ಹೇಳ್ರಿ ಮೇಡಮ್.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಒಂದರಿಂದ
249.
ಇದು ಪ್ರಾಬ್ಲಮ್ ಏನಾಗಿದೆ ಪಬ್ಲಿಕ್ಕಿಗೆ ಅಂದರೆ, ಚಳಿ ಬಂದಿದೆಯಲ್ಲ, ಚಳಿಯಿಂದ ಪ್ರಾಬ್ಲಮ್ ಅವ್ರಿಗೆ, ಮಾತಾಡೋಕ್ಕೆ ಬರಲ್ಲ ಅವ್ರಿಗೆ.
18 sir, 18 sir, 18.
ಅಲ್ಲಮ್ಮ, ನಿಮಗೆ ಮಾತಾಡೋಕ್ಕಾಗಲ್ಲ ಚಳಿ ಅಲ್ಲ? ಅಪ್ಪ Raja, ಬೇಗ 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 ಮಾತಾಡಿ, ತಿಂಡಿ ತಿನ್ನು ಹೋಗಯ್ಯ.
Hello, 18 sir, 18 sir,
ಒಳ್ಳೆ ಎಳೆದಾಡ್ತೀಯಲ್ಲ, ಅದು ಏನು ಜೀವನದಲ್ಲಿ ಇನ್ನೇನು ಜೀಬರಿಸ್ತೀಯೋ ಗೊತ್ತಿಲ್ಲ.
18 sir, 18
ಹೇಳು ಬೇಗ. ಇಲ್ಲಿ ಪ್ರೋಗ್ರಾಮ್ ನಮ್ಮ ಇದು Guarantee News
89 ಅಂತ, 89 ಅಂತೆ.
80 80 18
ಪ್ರೋಗ್ರಾಮ್ಗಳು ಹಾಳಾಗ್ತವೆ. ಇಂಥವ್ರೆಲ್ಲ ಕಾಲ್ಗಳು ಮಾಡಿಬಿಟ್ರೆ ಎಲ್ಲ ಎದ್ದೋಗ್ಬಿಡ್ತಾರೆ ಟಿವಿ ನೋಡೋರೆಲ್ಲ. ಏ ನೀನು ಬೇಗ ಹೇಳಯ್ಯ ನೀನು.
ಸರಿ,
18 sir, 18.
ಏನ್ ಪ್ರಶ್ನೆ ಇದೆ?
ಹಾಂ, ಬೇಗ ಹೇಳಯ್ಯ. ನಂಬರ್ ಎಷ್ಟೇ ನಿಂದು? 1 to 241 number ಹೇಳು.
89 89 sir.
ಹಾಂ, ಏನು ಜೋಶ್ ಇಲ್ವಾ? ಏನು ತಿಂದಿಲ್ವೇನು ನಿನ್ನೆದು?
ಹ್ಞೂ
ಹಾಂ, ಏನು ಬೇಕು ಹೇಳಿ ಬೇಗ.
ಪ್ರಶ್ನೆ ಕೇಳಿ ಸರ್.
ಹಾಂ, ಮಾತಾಡ್ತೀನಿ.
ಸರ್ ನಮಗೆ ಯಾವುದಾದ್ರೂ ಕೆಲಸ ಆಗ್ತಾ ಇಲ್ಲ ಸರ್ ಒಟ್ಟು.
ಯಾವ ಕೆಲಸ ಆಗುತ್ತೆ ಹಿಂಗಿದ್ರೆ ಜೀಬ್ರಿಸ್ಕೊಂಡು? ಹೇಳೋಕ್ಕೆ ಒಂದು ಅವರ್ ಮಾಡಿದ್ರೆ ಯಾವನ್ ಕೊಡ್ತಾನೆ ನಿಂಗೆ ಕೆಲಸ? ಏನು ಕೆಲಸ ಮಾಡ್ತೀಯಾ?
ಏನಿಲ್ಲ ಸರ್, ಫೈನಾನ್ಸ್ ಇದು ಎಲ್ಲ ಮಾಡ್ತೀವಿ ಸರ್.
ಹಾಂ, ಫೈನಾನ್ಸು ಎಲ್ಲರಿಗೂ ದುಡ್ಡು ಕೊಟ್ಬಿಟ್ಟು ಮನೇಲಿ ಮಲ್ಕೊಳ್ಳೋದು ಅಲ್ವಾ? ಬಡ್ಡಿ ವ್ಯವಹಾರನಾ?
ಹೌದು ಸರ್.
ಹ್ಞೂ, ಬಡ್ಡಿ ವ್ಯವಹಾರ ಕೊಡೋಕ್ಕೆ ನ್ಯಾಯವೇ ಕೊಟ್ಟಿರೋ ದುಡ್ಡೇ ವಾಪಸ್ ಕೊಡಲ್ಲ. ಅರ್ಥ ಆಯ್ತಾ? ಎಷ್ಟು ಖುಷಿಯಿಂದ ನಾವು ಕೊಟ್ಟಿರ್ತೀವಿ ಅಷ್ಟೇ ಖುಷಿಯಿಂದ ವಾಪಸ್ ಯಾರೂ ಕೊಡಲ್ಲ.
ಹೌದಾ?
ಅಂಥದ್ರಲ್ಲಿ ಬಡ್ಡಿ ಬ್ಯಾಂಕ್ಗಳೇ ಮುಚ್ಕೊಂಡು ಹೋಗವೆ.
ಹೌದು.
ನೀನು ಯಾವ ಬ್ಯಾಂಕು? ನಿನ್ನ ಬ್ಯಾಂಕ್ ಹೆಸರೇನು?
ಇಲ್ಲ ಸರ್, ಇಲ್ಲ ಸರ್, ಹಂಗೆ ಫೈನಾನ್ಸ್ ಸರ್, ಸುಂಕೆ ಸರ್ ಹೊರಗೆ.
ಹಾಂ, ಚಂದ್ರನ ಒಂದು ಕಾಂಬಿನೇಷನಲ್ಲಿ 8 ಬರಬಾರ್ದು ಯಾವಾಗಲೂ.
ಹ್ಞೂ.
8 ಬಂದಿದೆ. 8 ಬಂದಾಗ ಇವತ್ತಲ್ಲ ನಾಳೆ ಕಾಂಬಿನೇಷನಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದೇ. 8ನೇ ಮನೆಗೆ ಶನಿಯ ಸಬ್ಲಾಡ್ ಬಂದಿರೋದ್ರಿಂದ ಹಣ ನಿಮಗೆ ವಾಪಸ್ ಬರೋದಿಲ್ಲ. ಕರೆಕ್ಟಾಗಿ ಬಡ್ಡಿ ಕಟ್ಕೊಂಡು ಹೋಗೋರು ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ನಿಮಗೆ ಕೈಗೆ ಚಿಪ್ಪೆ ಕೊಡೋದು ಕಾಂಬಿನೇಷನ್ ಒಂದು. ಚಂದ್ರದಶೆಯಲ್ಲಿ ಇವತ್ತು ಪ್ರಶ್ನೆ ಕೇಳಿದೆಯಾ, 2030ವರೆಗೂ ನಡ್ಕೊಂಡು ಹೋಗುತ್ತೆ. 2030 ಆದಮೇಲೆ ಕಂಪ್ಲೀಟ್ಲಿ ಟೋಟಲ್ ಲಾಸ್ ಆಗುತ್ತೆ. ನೀವು ಹಾಕಿರೋ ಬಂಡವಾಳ ಎಲ್ಲ ಯಾಕಾರು ಈ ಲೈನ್ಗೆ ಬಂದೋ ಅಂತ 2030ರಲ್ಲಿ ನಿಮಗೆ ಗುರ್ತು ಬರುತ್ತೆ. ಇವತ್ತು ನಾನು ಹೇಳಿರೋದು ಬರೆದಿಟ್ಕೊಳ್ಳಿ ಕ್ಯಾಲೆಂಡ್ರಲ್ಲಿ, ನಿಮಗೆ ಮಾತ್ರ ಗೊತ್ತಾಗತ್ತೆ, ಪಬ್ಲಿಕ್ ಅವ್ರಿಗೆ ಗೊತ್ತಾಗಲ್ಲ. ಒಳ್ಳೇದಾಗಲಿ, ಮುಂದಿನ ಕರೆಗೋಣ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ನಮಸ್ಕಾರ ಮೇಡಮ್.
ಸರ್, ನಮಸ್ಕಾರ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ, ನನ್ನ ಹೆಸರು ವಿಜಯ್ ಅಂತೇಳಿ, ನಾನು ಶಿವಮೊಗ್ಗದಿಂದ ಫೋನ್ ಮಾಡ್ತಾ ಇದ್ದೀನಿ. ಶ್ರಾವಣ ಹಬ್ಬದ ಶುಭಾಶಯಗಳು ನಿಮಗೂ ಮತ್ತು ಗುರೂಜಿಗೂ.
Okay sir, thank you sir. ನಿಮಗೂ ಕೂಡ. ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆ ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ.
23 ಆಗಸ್ಟು
ಹಾಂ,
1962,
ಓಕೆ. ಸಮಯ?
ಸಾಯಂಕಾಲ 7:14.
ಓಕೆ. ಹುಟ್ಟಿದ ಸ್ಥಳ?
ಶಿವಮೊಗ್ಗ. ಶಿವಮೊಗ್ಗ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಸರ್, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ಮೇಡಮ್, ಗುರೂಜಿ ಹೇಳ್ತಿರ್ತಾರೆ, ಎಲ್ಲ ಕೇಳ್ತಾ ಇರ್ತೀರಿ. ನಮಸ್ಕಾರ ಗುರೂಜಿ, ನಮಸ್ಕಾರ. ಶ್ರಾವಣ ಹಬ್ಬದ ಶುಭಾಶಯಗಳು.
ನಿಮಗೂ ಅಷ್ಟೇ, ಶ್ರಾವಣ ಮಾಸ ಒಳ್ಳೇದು ಮಾಡಲಿ. ಹೇಳಿ.
ಸರ್, ತಾವು ತಮ್ಮ ತಮ್ಮ ಪ್ರೋಗ್ರಾಮಲ್ಲಿ ಹೇಳ್ತಾ ಇರ್ತೀರ, ಯಾವ ಗ್ರಹಗಳು ಇದ್ರೇನಷ್ಟು ನಮ್ಮ ಹಣೆ ಬರ ಬದಲಾವಣೆ ಆಗಲ್ಲ ಅಂತ ಹೇಳ್ತಿರ್ತೀರಾ. ಒಪ್ಕೊಂಡೆ, ನೀವು ಹೇಳಿದ ಮಾತು ಸತ್ಯ.
ಹೌದು.
ಆದ್ರೂ ನೀವು ಕೆಲವು ರೆಮಿಡೀಸ್ ಕೊಡ್ತಾ ಇರ್ತೀರಾ, ಈ ದೇವ್ರನ್ನ ಮಾಡಿ, ಅದು ಮಂತ್ರ ಮಾಡಿ ಅಂತೇಳಿ.
ಯಾವ ದೇವರು ಕೊಟ್ಟೆ ಸರ್? ಯಾವ ದೇವ್ರನ್ನ ನೆನೆಸಿದ್ದೀನಿ ನಾನು?
ಅಂದ್ರೆ ನಮ್ಮ ಒಂದು ಗ್ರಹಗತಿಗಳಿಗೆ ಏನೋ ಒಂದು ಪೂಜೆ ಮಾಡಿ ಅಂತ ಹೇಳ್ತಾ ಇರ್ತೀರಾ, ಇಲ್ಲ ಯಾವುದೋ ಮಂತ್ರ ಹೇಳ್ತಿರ್ತೀರಾ.
ಹೌದು.
ಒಳ್ಳೇದು ನೀವು ಹೇಳೋದು ಅಭ್ಯಾಸ.
ಹ್ಞೂ ಹ್ಞೂ
ಆದ್ರೂ ನಮ್ಮ ಜಾತಕದಲ್ಲಿ ಏನ್ ಮಾಡಿದ್ರು ನಮ್ಗೆ ಯಾವ್ದು ಉದ್ಧಾರ ಆಗ್ತಿಲ್ಲ ಸರ್. ಏನ್ ಕಾರಣ ಅಂತ ಗೊತ್ತಾಗ್ತಿಲ್ಲ. ಯಾವ ಗ್ರಹ ನನಗೋಸ್ಕರ ಫೇವರ್ ಆಗಿದೆ?
ಈಗ 63 ವಯಸ್ಸಾಯ್ತು ನಿಮಗೆ. ನಿಮ್ಗಿಂತ ನಾನು ಒಂದು 14 ವರ್ಷ ಚಿಕ್ಕವನು ನಾನು.
ಹೌದು ಸರ್,
ಬಿಳಿ ದಾಡಿ ಬಂದಿದೆ ಅಷ್ಟೇ.
ಚಿಕ್ಕವರು ಸರ್.
14 ವರ್ಷ ಚಿಕ್ಕವನು.
ಓಕೆ ಓಕೆ, ಕಾಣ್ತಾ ಇದೆ. ಹೌದು ಸರ್.
ಇಷ್ಟು ವರ್ಷ ಮುಗಿದೋಗಿ ಈಗ ಇನ್ನೂ ಬದುಕು ನೋಡಬೇಕು ಅಂದ್ಕೊಳ್ತಕ್ಕಂಥದ್ದು, ಇನ್ನೂ ಗ್ರಹಗಳು ನಿಮಗೆ ಪರಿಹಾರ ಮಾಡಬೇಕು ಅಂದ್ಕೊಳ್ತಕ್ಕಂಥದ್ದು ವಿಚಾರ ಸರಿನಾ? ಅಥವಾ ಬದುಕಲ್ಲಿ ನಾವು ನೋಡಿರೋದು ಏನನ್ನೂ ಬದಲಾಯಿಸೋಕ್ಕಾಗಲ್ಲ, ಪ್ರಯತ್ನ ಪಟ್ಟಿದ್ದೀವಿ ಅಂತ ನೀವು ನಮಗೆ ತಿಳಿ ಹೇಳ್ತಕ್ಕಂಥ 14 ವರ್ಷ ದೊಡ್ಡವ್ರು ನೀವು ತಿಳಿ ಹೇಳಬೇಕಾ ಅಥವಾ ನನ್ನ ಅನುಭವ ನಿಮಗೆ ಹೇಳಬೇಕಾ? ಇಲ್ಲಿ ವಯಸ್ಸಿನ ವ್ಯತ್ಯಾಸ ಅಲ್ಲ, ಅನುಭವದ ಇಂಪಾರ್ಟೆನ್ಸು. ಈಗ ಇದುವರೆಗೂ ಕೂಡ ನಾವೊಂದು ಲಕ್ಷ ಜಾತಕಗಳು ನೋಡಿದ್ದೀವಿ, ಒಂದು 65,000 ಜನಕ್ಕೆ ವಿದ್ಯಾಭ್ಯಾಸ ಹೇಳ್ಕೊಟ್ಟಿದ್ದೀವಿ. ಅವ್ರದ್ದೆಲ್ಲ ಅನುಭವ ಬಂದಿರೋದ್ರಿಂದ ನಿಮ್ಗಿಂತ ಚಿಕ್ಕವ್ರು ಇರ್ಬೋದು, ವಯಸ್ಸು ಗೌರವಕ್ಕೆ, ಆದರೆ ಅನುಭವ ಅದಕ್ಕಿಂತ ಹೆಚ್ಚಿದ್ದು, ತೂಕದ್ದು. ಈ ಕಾಂಬಿನೇಷನ್ ನಿಮ್ಗೆ ಬರ್ತಾ ಇರ್ತಕ್ಕಂಥದ್ದು ಬುಧ ಕಾಂಬಿನೇಷನ್ ಬರ್ತಕ್ಕಂಥದ್ದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಏನಿಲ್ಲ, ಚೆನ್ನಾಗಿದೆ. ಆದರೆ ಆರನೇ ಮನೆ ಯಾವಾಗಲೂ ಕೂಡ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡುತ್ತೆ. ನಮ್ಮ 100 ರೂಪಾಯಿ ಬರೋ ಜಾಗದ ಅಯ್ಯೋ ನನ್ನ ಕೆಲಸಕ್ಕೆ, ನನ್ನ ತಾಕತ್ತಿಗೆ, ನನ್ನ ಒಂದು ಎಫರ್ಟಿಗೆ 200 ರೂಪಾಯಿ ಬರಬೇಕು, ನನಗೂ ಆಗುತ್ತೆ, ನಿಮಗೂ ಆಗುತ್ತೆ. ಆ ಮೂರನೇ ಮನೆ ಎಫರ್ಟ್ ಹಾಕ್ತಕ್ಕಂಥ ವಿಚಾರಕ್ಕೆ ಕಮ್ಮಿ ಆಗ್ತಕ್ಕಂಥದ್ದು ಅಂತ ಹೇಳ್ತೀವಿ. Third house is the house of effort with less result or less profit ಅಂತ ಹೇಳ್ತೀವಿ ಒಂದು. ಹಾಗೆ ಒಂದು ಈ 6 7 ಕಾಂಬಿನೇಷನ್ನು ಸ್ವಲ್ಪ ದುಡ್ಡು ಜಾಸ್ತಿ ಕೊಡ್ತಕ್ಕಂಥದ್ದು, ಇದನ್ನು ಎನ್ಹ್ಯಾನ್ಸ್ ಮಾಡಬೇಕು. ಯಾವುದನ್ನು ಎನ್ಹ್ಯಾನ್ಸ್ ಮಾಡಬೇಕು? ಸೂರ್ಯನ ಎನ್ಹ್ಯಾನ್ಸ್ ಮಾಡಬೇಕು. ಪ್ರತಿನಿತ್ಯ ಬೆಳಗ್ಗೆ ಸೂರ್ಯ ಉದಯ ಅಂತಂದರೆ 7:30ಗಿನ ಮುಂಚೆ ಒಂದು ರೌಂಡ್ ಸೂರ್ಯನಿಗೆ ಸಲ್ಯೂಟ್ ಮಾಡಿಬಿಡಿ. ಅದರದ್ದು ಕಿರಣಗಳು ನಿಮಗೆ ಹೆಚ್ಚಾಗಿ ಮೈ ಮೇಲೆ ಬಿದ್ದರೆ ಅದು ಪಾಸಿಟಿವಿಟಿ ಆಗುತ್ತೆ. So sun very strong, orange colour thread ಬರ್ಕೊಳ್ಳಿ. ಹಾಗೆ ಇವಾಗ ಅವ್ರು ಕೇಳಿರೋ ಎರಡನೇ ಪ್ರಶ್ನೆ ನಾನು ಆನ್ಸರ್ ಮಾಡಬೇಕು. ಅವ್ರೇನಂತ ಕೇಳಿದ್ರು? ಪರಿಹಾರ ಇಲ್ಲ ಅಂದರೆ ದೇವರು ಹಣೆ ಬರ ಬದಲಾಯಿಸಕ್ಕ.
ಮಂತ್ರ ಹೇಳ್ತೀರಾ, ಪೂಜೆ ಅಂತ ಹೇಳ್ತೀರಾ, ಆಗಲ್ಲ ಅಂದ್ಮೇಲೆ ಯಾಕೆ ಹೇಳ್ತೀರಾ ಅಂತ. ಹೌದು.
ಹೌದು ಹೌದು, ವೆರಿ ಗುಡ್ ಕ್ವಶನ್. ಇನ್ನೊಂದು ಸತಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಹೇಳ್ತೀನಿ. ಒಬ್ಬನಿಗೆ ಕೆಲಸ ಸಿಕ್ಕಿದೆ, ಕೆಲಸ ಜಾಬಲ್ಲಿ ಕೆಲಸ ಸಿಕ್ಕಿದೆ. ಕೆಲಸ ಸಿಕ್ಕಾಗ ಅವನು ಅಲ್ಲಿಂದ ಬೇರೆ ಪ್ರಮೋಷನ್ ಮಾಡಬೇಕು ಅನ್ನೋದಕ್ಕೆ ಅವನು ಚೆನ್ನಾಗಿ ಕೆಲಸ ಮಾಡಬೇಕು, ಅಲ್ಲಿರ್ತಕ್ಕಂಥ ವಾತಾವರಣದಲ್ಲಿ ಹೆಚ್ಚು ಟೈಮ್ ಸೆನ್ಸ್ ಯೂಸ್ ಮಾಡಿ ಕರೆಕ್ಟಾಗಿ ಬರಬೇಕು, ಮತ್ತು ಅಲ್ಲಿರೋ ಬಾಸ್ನ ಮೆಚ್ಚಿಸ್ಬೇಕು, ಯಾವುದು ರಜೆಗಳು ಹಾಕಬಾರ್ದು, ಇವೆಲ್ಲ ಪರಿಹಾರಗಳು. ಕರೆಕ್ಟಾ?
ಹೌದು.
ಹಾಂ, ಜಾಬೇ ಸೇರಿಲ್ಲ, ಆ ಜಾಬ್ ಕಾಂಬಿನೇಷನೇ ಬಂದಿಲ್ಲ, ಜಾಬೇ ಸೇರಿಲ್ಲ, ಪರಿಹಾರ ಹೆಂಗೆ ವರ್ಕ್ ಆಗುತ್ತೆ? ಪರಿಹಾರ ಅಂತಕ್ಕಂಥದ್ದು ಪಾಸಿಟಿವ್ ಸೈಡ್ ಇರುತ್ತೆ, ನಮ್ಮ ಹಣೆ ಬರ ಅಂತಕ್ಕಂಥದ್ದು ನೆಗೆಟಿವ್ ಸೈಡ್ ಇರುತ್ತೆ. ನೆಗೆಟಿವ್ ಸೈಡ್ ಇದ್ದಾಗ ನಾವು ಪಾಸಿಟಿವ್ ಪರಿಹಾರ ಕೊಡೋಕ್ಕಾಗಲ್ಲ.
ಹ್ಮ್
ಯಾವಾಗ ನಮ್ಮ ಟೈಮ್ ಚೇಂಜ್ ಆಗಿ ನಮಗೆ ಒಂದು ಕೆಲಸ ಸಿಕ್ತು, ಸರ್ ನಾನೊಂದು 50,000 ಕೆಲಸ ಹುಡುಕ್ತಾ ಇದ್ದೀನಿ ಸರ್, ಸಿಗ್ತಾ ಇಲ್ಲ, ಪರಿಹಾರ ಆಗಲ್ಲ. 10,000 15,000 ಸಿಕ್ತು ಸರ್, 15,000 ಸಿಕ್ಕಿದೆ ಸರ್, ಬಟ್ ಆದರೆ ಇದನ್ನು ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಆವಾಗ ಅದಕ್ಕೆ ಪರಿಹಾರ ಇದೆ.
ಹ್ಮ್
ಶಾಸ್ತ್ರದಲ್ಲಿ ಕ್ಲಿಯರಾಗಿ ಬರೆದಿದೆ, ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ, ಏನೇನಿದೆಯೋ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೋದಷ್ಟೇ. ನೀನು ಒಳ್ಳೆ ಅಡುಗೆ ಭಟ್ಟ ಆದರೆ ನಿನ್ನ ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ. ಏನು ಮಾಡ್ಬೋದು ಅಂದರೆ, ಇರೋದ್ರಲ್ಲಿ ನಿನ್ನ ಯಾವುದೋ ಒಂದು 5 ಸ್ಟಾರ್ ಅವರು ಎಳ್ಕೊಳ್ಳೋಕ್ಕೆ ಟ್ರೈ ಮಾಡ್ಬೋದು, ಅರ್ಥ ಆಯ್ತಾ?
ಓಕೆ.
ಆದರೆ ನಿನ್ನ ಹಣೆ ಬರದಲ್ಲಿ ನೀನು ಎಂಥ ಅಡುಗೆ ಭಟ್ಟ ಆದರೂ ಕೂಡ ನೀನೊಂದು ಹೋಟ್ಲ್ ಓಪನ್ ಮಾಡೋಕ್ಕಾಗಲ್ಲ ಅಂತ ಬರೆದಿಟ್ಟಿರುತ್ತೆ. You are eligible to work under somebody though you are the best cook.
Hmm
So ಪರಿಹಾರಗಳು, ನಾನು ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೀನಿ, ನನಗೊಂದು 20,000 ಕೊಡ್ತಾಯಿದ್ರೆ ಒಳ್ಳೆ ಅಡುಗೆ ಭಟ್ಟ, ಒಳ್ಳೆ ಬಿರಿಯಾನಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಹ್ಮ್
ಇದು ಅಲ್ಲಿ ನೋಡಿದ್ರೆ ಅಲ್ಲಿ ತಾಜ್ ಇದೆ, ತಾಜ್ ನನ್ನನ್ನು ಕರ್ಕಂಡ ಅಂದರೆ ಹೆಂಗೆ ಮಾಡ್ತೀನಿ ಗೊತ್ತಾ, ಏನೇನೋ ಕಿತ್ತೋಗಿರೋದೆಲ್ಲ ಹಾಕ್ತವ್ರೆ, ಏನೋ ಆ ಬಿರಿಯಾನಿ ಈ ಬಿರಿಯಾನಿ ಮಾಡ್ತವ್ರೆ, ನನ್ನ ಕರ್ಕೊಂಡ್ರೆ ಸೂಪರಾಗಿ ಮಾಡ್ತೀನಿ ಅಂತಿರುತ್ತೆ. ಅದೇನಾದ್ರು ಆ ಥರ ಒಂದು ಕಾಂಬಿನೇಷನ್ ಯೋಗ ಬಂದರೆ ಅಲ್ಲಿಗೆ ಜಂಪ್ ಆಗ್ತಾರೆ.
ಹ್ಮ್
ಅಲ್ಲಿ ಜಂಪ್ ಆದಾಗ ಅಲ್ಲಿ ಹಂಗೆ ಸ್ಥಿತವಾಗಿರಬೇಕು, ಅಲ್ಲಿ ಇನ್ನೂ ಸೂಪರಾಗಿ ಮಾಡಬೇಕು, ಏಯ್ ನಾರ್ಮಲ್ ಕುಕ್ಕಿಂದ ಇವನು ಹೆಡ್ ಕುಕ್ ಮಾಡೋ ಅನ್ಬೇಕು. ಅದಕ್ಕೆ ಪರಿಹಾರ ಇದೆ ಹೊರತು ಈ ಹುಚ್ಚುರ್ ಥರ ಥಿಂಕ್ ಮಾಡ್ತಕ್ಕಂಥದ್ದು ಕೆಲಸನೇ ಇಲ್ಲ ಇಂದವ್ರಿಗೆ ಕರ್ಕೊಂಬಂದು ಆಫರ್ ಲೆಟರ್ ಕೊಡೋ ಥರ ಪರಿಹಾರಗಳಿಲ್ಲ. ಬಂದಿರತಕ್ಕಂಥ ಆಪರ್ಚುನಿಟಿನ ಜಾಸ್ತಿ ಮಾಡೋಕ್ಕೆ ಪರಿಹಾರ ಇದೆ ಹೊರತು ಬರದೇ ಇರೋಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಜನ್ಮದಲ್ಲೇ ಇಲ್ಲ. ಅಂದರೆ ಈಗ ಯಾರಿಗೋ ಒಬ್ರಿಗೆ ಆಡಳಿತ ಬಂದಿದೆ, ಅವ್ರಿಗೆ ಮುಂದಿನ ದಶಾದಲ್ಲಿ ಹೇಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಈಗ ಇರೋದ್ರಲ್ಲಿ ಜನಮನ್ನಣೆ ಹೆಚ್ಚಾಗಿ ಪಡಿಬೇಕು ಅಂತಂದರೆ ಅದರಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕು ಅಂತಂದಾಗ ಉತ್ತಮವಾಗಿರ್ತಕ್ಕಂಥ ಆಡಳಿತ ಕೊಟ್ಟಾಗ ನಾವು ಆರಿಸಿದ್ದಕ್ಕೆ ಬೆಸ್ಟ್ ಆಯಿತು, CM ಒಳ್ಳೆಯವನು, ನೆಕ್ಸ್ಟ್ ಟೈಮ್ ಇನ್ನು ಬೇಡ ಅಂತ ಬರಬಾರ್ದು. ಜಾತಕನೂ ಕೂಡ ಅಲ್ಲಿ ಸಪೋರ್ಟ್ ಮಾಡದೇ ಇದ್ದಾಗ ಸಮಸ್ಯೆ ಆಗುತ್ತೆ.
ಹ್ಮ್
ಎಲ್ಲೋ ಒಂದು ಕಡೆ ಶಾಸ್ತ್ರದಲ್ಲೂ ಬರೆದಿದೆ, ನೀವು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲಿ, ನೀವು ಮಾಡ್ತಕ್ಕಂಥ ಒಂದು ವರ್ಕಲ್ಲಿ ಎಥಿಕ್ಸ್ ಅಂತಿದ್ದರೆ, ನ್ಯಾಯ ಅಂತಿದ್ದರೆ ನಿಮಗೆ ಅಲ್ಲಿ ಎಷ್ಟೇ ಡಿಸ್ಟರ್ಬೆನ್ಸ್ ಆದರೂ ಕೆಲಸದಿಂದ ಕಿತ್ತಾಕಲ್ಲ, ಆದರೆ ಕೆಲಸದಲ್ಲಿ ಸಮಸ್ಯೆ ಕೊಡ್ತೀನಿ ಅಂತ ಹೇಳುತ್ತೆ. ಯಾಕಂದರೆ ಅದು ನಿಮಗೊಂದು ಬಕ್ಷೀಸು, ನೀವು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂತ. ಜಾತಕದಲ್ಲಿ ಟೆನ್ಷನ್ ಇದ್ದರೂ ಕೂಡ ಎಷ್ಟೋ ಕಂಪ್ನಿಗಳಲ್ಲಿ ಜನಗಳನ್ನ ತೆಗೆದಾಕ್ತಾ ಇರ್ತಾರೆ, ಕೆಲವರು ತೆಗೆದಾಕೋದೇ ಇಲ್ಲ.
ಹ್ಮ್
ಬಟ್ ಆದರೆ ಭಯದಲ್ಲಿರ್ತಾರೆ ಅವರು. ಅವ್ರು ಹೋದರು, ಇವ್ರು ಹೋದರು, ಇವ್ರು ಹೋದ್ರು, ನಂದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಅದು ಹಂಗೆ 2 ವರ್ಷ ಆಗಿರುತ್ತೆ.
ನಂದು ಯಾವಾಗ ಬರುತ್ತೋ? ಹೌದು.
ಸೊ ಇಲ್ಲಿ ಅವರ ಜಾತಕ ಸ್ಟ್ರಾಂಗ್ ಆಗಿರುತ್ತೆ, ಕಾಂಬಿನೇಷನ್ ಇದ್ದರೆ ನಿಯತ್ತಿಂದ ಕೆಲಸ ಮಾಡ್ತಾ ಇರ್ತಾರೆ. ಸೊ ಪರಿಹಾರ್ಥ ಅಂತ ನಾವು ನೋಡಿದಾಗ ಭಾಳ ಇಂಪಾರ್ಟೆಂಟು, ನಮ್ಮ ಜಾತಕಗಳನ್ನು ನೋಡಿ ಪರಿಹಾರ ಮಾಡ್ಕೊಳ್ಳಿ. ಇವತ್ತೇನಾಗಿದೆ, ಎಲ್ಲರಿಗೂ ಸಮಸ್ಯೆ ಇದೆ. ಕೆಲವು ಸಮಸ್ಯೆಗಳು 6 ತಿಂಗಳಾದರೂ ಕೆಲಸ ಸಿಗಲ್ಲ ಅಂತ ಹೇಳುತ್ತೆ. 6 ತಿಂಗಳು ಕೆಲಸ ಸಿಗಲ್ಲ ಅಂತ ಅಲ್ಲಿ ತೋರಿಸಿದ ಮೇಲೆ ಅವ್ರಿಗೆ ಹೇಳಬೇಕು, ನಿಮಗೆ ಕೆಲಸ ಬರ್ತಕ್ಕಂಥದ್ದು ನೆಕ್ಸ್ಟ್ ಇಯರ್ ಫೆಬ್ರವರಿಯಿಂದ ಬರುತ್ತೆ, ಅಲ್ಲಿವರೆಗೂ ಆಗಲ್ಲ ಅಂತ. ಈಗ ಪರಿಹಾರ ಇವತ್ತು ಕೊಟ್ಟರೆ 6 ತಿಂಗಳವರೆಗೂ ಪರಿಹಾರ ಮಾಡ್ತಕ್ಕಂಥ ಪೇಷನ್ಸ್ ಇದೆಯಾ ಯಾರಿಗಾದರೂ?
ಇಲ್ಲ.
ಯಾರಿಗೆ ಪೇಷನ್ಸ್ ಇದೆ? ಫಸ್ಟ್ ಆಫ್ ಆಲ್ ನಿಮ್ಮ ದೇಹಕ್ಕೆ ಎಕ್ಸಸೈಸ್ ಮಾಡ್ಕೊಳ್ರೋ ಅಂದರೆ ಸೋಮವಾರ ಬಂದರೆ ಮಾಡ್ತೀನಿ ಅಂತಾರೆ.
ಖಂಡಿತ ಇಲ್ಲ,
ಸೋಮವಾರ ಆ ಟೆನ್ಷನ್ಗೆ, ಭಾನುವಾರ ಕುಡ್ದಿರ್ತಕ್ಕಂಥ ನಶೆಗೆ ಸೋಮವಾರ ಎದಳಕ್ಕೆ ಆಗೋದಿಲ್ಲ.
ಆಗಲ್ಲ. ಮತ್ತೆ ಮುಂದಿನ ಸೋಮವಾರ.
ಆ ಸೋಮವಾರ ಬರೋದೇ ಇಲ್ಲ. ಅದಕ್ಕೆ ನಾವು ಮಂಡೇ ಬ್ಲೂಸ್ ಅಂತ ನಾವು ಹೇಳ್ತೀವಿ ಯಾವಾಗಲೂ. ಯಾವಾಗಲೂ ಸೋಮವಾರ ಅಂದರೆ ಆಫೀಸ್ಗೆ ಹೋಗೋಕ್ಕೆ ಆಲಸ್ಯ, ಎದೊಳಕ್ಕೆ ಆಲಸ್ಯ. ಭಾನುವಾರ ನನ್ನ ಮಗಂದು ಎಚ್ಚರ ಆಗ್ಬಿಡ್ತದೆ ಬೇಗ, ಚೆನ್ನಾಗಿ ನಿದ್ದೆ ಮಾಡೋಣ. ಅದೇನೋ ಸೋಮವಾರನೇ ಜಾಸ್ತಿ ನಿದ್ದೆ ಬರ್ತದಲ್ವ? This is known as Monday blues ಅಂತ. ಸೊ ಆ ರೀತಿ ಇರ್ತಕ್ಕಂಥದ್ದು. ಓಕೆ, ಒಂದು ಬ್ರೇಕ್ ತೊಗೊಂಡು ಏನೋ ಬರೋಣ, ನೋಡೋಣ.
ಓಕೆ, ಗುರುಜಿ ಅವರಿಂದ ಆಗಸ್ಟ್ 11ನೇ ತಾರೀಕಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಗಳು ಶುರು ಆಗ್ತಾ ಇದೆ. ಸೊ 15 ದಿನ ಇರುತ್ತೆ ಈ ಕ್ಲಾಸಸ್ಸು. ನೀವು ಕುಟುಂಬ ಸಮೇತದಲ್ಲಿ ಮನೇಲೇ ಕೂತು ಕಲಿಬೋದು. ನೀವು ಯಾವುದೇ ಕೆಲಸ ಮಾಡ್ತಿರ್ಬೋದು, ನೀವು ಎಷ್ಟೇ ಓದಿರ್ಬೋದು ಅಥವಾ ಓದದೇ ಇದ್ದಿರ್ಬೋದು, ಬೇಸಿಕ್ ನೀವು ಓದಿದ್ರು ಕೂಡ ಸಾಕು. ಸೊ ಮನೇಲೇ ಕೂತು ನೀವೆಲ್ಲರೂ ಕುಟುಂಬದವರೆಲ್ಲ ಸೇರಿ ಜ್ಯೋತಿಷ್ಯವನ್ನ ಕಲಿಬೋದು. ಎಷ್ಟು ಉಪಯೋಗ ಇದೆ ಕಲಿಯೋದ್ರಿಂದ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೀವೇ ಒಂದ್ಸರಿ ನೋಡ್ಕೊಂಡು ಅದಕ್ಕೆ ಏನೆಲ್ಲ ಮುನ್ನೆಚ್ಚರಿಕೆ ತಗೋಬೋದು, ಏನು ಮಾಡ್ಬೋದು, ಏನು ಮಾಡಬಾರ್ದು ಅನ್ನೋದು ಎಲ್ಲ ನಿಮಗೆ ಒಂದು ಉತ್ತರ ಸಿಗತ್ತೆ ಅಂತ ಹೇಳ್ಬೋದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ.
ನನ್ನ ಹೆಸರು ಗಗನ್ ಅಂತ. ನಾನು 94th batch nakshatra nadi ಕಲ್ತಿದ್ದೀನಿ.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ 15 ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. 60,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನನ್ನ ಹೆಸರು ಗಗನ್ ಅಂತ. ನಾನು 94th batch nakshatra nadi ಕಲ್ತಿದ್ದೀನಿ. ಇವಾಗ ಮಾಸ್ಟರ್ಸ್ ವಾಸ್ತು ಕಲ್ತಿದ್ದೀನಿ dinesh guruji ಅವ್ರ ಹತ್ರ. ಮಾಸ್ಟರ್ಸ್ ವಾಸ್ತು ಹೇಳ್ಬೇಕಂದ್ರೆ dinesh guruji ಅವರು ಎಷ್ಟು ಸರಳವಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ, ಯಾವ ಡೈರೆಕ್ಷನಲ್ಲಿ ಏನು ಇರಬೇಕು, ಯಾವ ಡೈರೆಕ್ಷನಲ್ಲಿ ಯಾವ್ದು ಇರಬಾರ್ದು, ಯಾವ ಡೈರೆಕ್ಷನಲ್ಲಿ ಯಾವ ವಸ್ತು ಇದ್ರೆ ಏನು ಪ್ರಾಬ್ಲಮ್ ಬರುತ್ತೆ, ಯಾವ ವಸ್ತು ಅದು ಬಂದಿದ್ರೆ ಹೇಗೆ ಕರೆಕ್ಷನ್ ಮಾಡಬೇಕು ಅಂತ ಎಲ್ಲ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. And from a students point of view ನಾನು ಹೇಳಬೇಕಂದ್ರೆ ಮಾಸ್ಟರ್ಸ್ ವಾಸ್ತು ಆಗಲಿ ಆ್ಯಂಡ್ nakshatra nadi ಆಗಲಿ, it is definitely helpful for us. It helps us to look into our future and it is for the betterment of ourselves. And I will request everyone to learn nakshatra nadi and Masters Vastu for yourself.
ಓಕೆ ಗುರುಜಿ, ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ನಮಸ್ತೆ, ಇದು ಜಯಶ್ರೀ ಮಂಗಳೂರಿಂದ.
ಓಕೆ, ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಲೋ,
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ಜಯಶ್ರೀ, ಇದು ಮಂಗಳೂರಿಂದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ಮಗಳ ಬಗ್ಗೆ.
ಓಕೆ, TV volume mute ಮಾಡಿ ಮಾತಾಡಿ, ಇಲ್ಲ ಲೈನ್ ಕಟ್ ಆಗುತ್ತೆ. ಸೊ ಡೇಟ್ ಆಫ್ ಬರ್ತ್ ಹೇಳಿ.
ಆಯಿತು, TV ಇಲ್ಲ. ಡೇಟ್ ಆಫ್ ಬರ್ತ್ 21-5-2008.
ಓಕೆ, ಇಸ್ವಿ ಹೇಳಿ.
21/5 ರಿಪೀಟ್ ಮಾಡಿ.
2008.
2008. ಹುಟ್ಟಿದ ಸಮಯ?
ಬೆಳಿಗ್ಗೆ 11:20.
11:20. ಹುಟ್ಟಿದ ಸ್ಥಳ?
ಹಾಂ, ಮಂಗಳೂರು.
ಮಂಗಳೂರು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ಹಾಂ ಹೇಳಿ, ನಮಸ್ಕಾರ. ಏನು ಎಜುಕೇಷನ್ ಮಾಡ್ತಾ ಇದ್ದೀರಾ, ಹೇಗೆ?
ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿ ಬರ್ತಿದೆ ಗುರುಜಿ.
ಓಕೆ, ಪ್ರಶಂಸೆ, ಒಳ್ಳೆಯದಾಗಲಿ. Thank you very much.
ಆಯ್ತು. ನಾನು ಇದು ಡೆಮೋ ಕ್ಲಾಸಿಗೆ ಹಾಕಿದ್ದೆ ಗುರುಜಿ, ನನಗೆ ಇದು ಡೆಮೋ ಕ್ಲಾಸ್ ಸಿಗಲೇ ಇಲ್ಲ.
ನೀವು ವಾಟ್ಸಪ್ ಮಾಡಬೇಕು, ಮೇಲ್ಗಡೆ ನಿಮಗೆ ಗ್ರೂಪಿಗೆ ಸೇರಿಸ್ತಾರೆ.
ಮಾಡಿದ್ದೇನೆ ಗುರುಜಿ, ಸೇರಿಸಿದ್ದೇನೆ ಅದು.
ಯಾವ ನಂಬರ್ಗೆ ಹಾಕಿದ್ದೀರಾ?
ಹೌದು ಹೌದು ಹೌದು.
ಮೇಲ್ಗಡೆ ಕೊಟ್ಟಿರ್ತಕ್ಕಂಥ 4 ನಂಬರ್ ಇದೆಯಲ್ಲ, ಈಗ ಬರ್ತಾ ಇದೆಯಲ್ಲ, ಇವಾಗಲೇ ವಾಟ್ಸಪ್ ಮಾಡಿ ಸೇರಿಸ್ತಾರೆ.
ಎಲ್ಲ ಹಾಂ, ಒಂದಕ್ಕೆ ಮಾಡಿದ್ದೇನೆ, ಅದು ಡೆಮೋ ಕ್ಲಾಸ್ ಸಿಗಲಿಲ್ಲ. ನಾನು ಝೂಮ್ ಆ್ಯಪ್ ಎಲ್ಲ ಇದು ಮಾಡಿದೆ, ಅದಕ್ಕೆ ಇದು ಸಿಗುವುದಿಲ್ಲ.
ಅಲ್ಲ, ನೀವು ಗ್ರೂಪಲ್ಲಿದ್ದೀರಾ ಮೇಡಮ್? ಗ್ರೂಪಲ್ಲಿದ್ದೀರಾ?
ಹೌದೌದು ಹೌದೌದು.
100% ಬಂದಿರುತ್ತೆ, ಆ ಥರದ್ದೇನಿಲ್ಲ. ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಮೊನ್ನೆ 250 ಜನ ಜಾಯ್ನ್ ಆಗಿದ್ದರು. ನಿಮ್ದು ಹೆಂಗೆ ಮಿಸ್ ಆಗುತ್ತೆ ಗ್ರೂಪಲ್ಲಿದ್ದರೆ? ಸ್ವಲ್ಪ ಹೋಗಿ ಚೆಕ್ ಮಾಡಿ.
ಅಲ್ಲ, ಅದೇ ನನಗೆ ಇದು ಝೂಮ್ ಇದು ಸಿಗುವುದಿಲ್ಲ ಅಷ್ಟೇ. ನಾನು ಇದು ಮಾಡೋ ಝೂಮ್ ಆ್ಯಪಲ್ಲಿ.
ನೀವು ಇಂಟರ್ನೆಟ್ ಆನ್ ಮಾಡಿದ್ರೋ ಇಲ್ವೋ, ಅಲ್ಲಿ ಯಾರು ಇನ್ಚಾರ್ಜ್ ಇರ್ತಾರೆ ಅಲ್ಲಿ ಅವ್ರಿಗೆ ಫೋನ್ ಮಾಡಿ, ನಂಗೆ ಡೆಮೋ ಕ್ಲಾಸ್ ಯಾಕೆ ಬಂದಿಲ್ಲ ಅಂತ ಕೇಳಿ.
ಆಯ್ತು ಆಯಿತು
ನಿಮಗೆ ಹಕ್ಕಿದೆ ಕೇಳೋಕ್ಕೆ, ಅರ್ಥ ಆಯ್ತಾ?
ಆಯ್ತು ಆಯ್ತು
ಹಾಂ, ಮತ್ತು ಈಗ ಮತ್ತೆ ಈ ಶನಿವಾರನೂ ಡೆಮೋ ಕ್ಲಾಸ್ ಇದೆ.
ಆಯ್ತು ಆಯ್ತು ಆಯ್ತು
ಈ ಶನಿವಾರನೂ ಪ್ರತಿ ಶನಿವಾರ ನಾವು ಡೆಮೋ ಕ್ಲಾಸ್ ಮಾಡ್ತೀವಿ. ಪ್ರತಿ ಶನಿವಾರನೂ ನಾವು ಡೆಮೋ ಕ್ಲಾಸ್ ಮಾಡ್ತೀವಿ, ಅರ್ಥ ಆಯ್ತಾ?
ಆಯಿತು ಆಯ್ತು ಆಯಿತು.
ಪ್ರತಿ ಶನಿವಾರನೂ.
ಇದು ಮಗಳದ್ದು ಸೆಕೆಂಡ್. ಹಾಂ ಹೌದು.
ಹಾಂ ಹೇಳಿ
ಹಲೋ, ಮಗಳು ಸೆಕೆಂಡ್ PUC ಮಾಡ್ತಾ ಇದ್ದಾಳೆ, ಸೈನ್ಸ್ ತಗೊಂಡಿದ್ದಾಳೆ.
ಹೇಳಿ. ಹ್ಞೂ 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 ಹ್ಞೂ
ಅವಳು ಮರ್ಚೆಂಟ್ ನೇವಿ ಆಗಬೇಕು ಅಂತ ಇದ್ದಾಳೆ ಗುರುಜಿ.
ಕೇಳಿಸ್ತಾ ಇಲ್ಲ.
ಏನಾಗಬೇಕಿತ್ತು? ಸ್ವಲ್ಪ ಜೋರಾಗಿ.
ಮರ್ಚೆಂಟ್ ನೇವಿ. ಇದು ಮಗಳು ಸೆಕೆಂಡ್ PUC ಕಲಿತಿದ್ದಾಳೆ, ಕಂಪ್ಯೂಟರ್ ಸೈನ್ಸ್ ತಗೊಂಡಿದ್ದಾಳೆ.
ಹ್ಞೂ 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 ಹ್ಞೂ
ಅವಳು ಮರ್ಚೆಂಟ್ ನೇವಿ ಆಗಬೇಕು ಅಂತ ಇದ್ದಾಳೆ ಗುರುಜಿ, ಅದಕ್ಕೆ ಆಗುತ್ತಾ ಇಲ್ಲ?
Navy, okay, merchant navy, okay okay.
ಹೌದೌದು.
ನೋಡಿ, ಮರ್ಚೆಂಟ್ ನೇವಿ ಆಗೋ ಕಾಂಬಿನೇಷನ್ನು ನೋಡೋಣ. ಬುಧ ದಶೆ ನಡೀತಾ ಇದೆ, 2022ಕ್ಕೆ ಮುಗಿದು 29ಕ್ಕೆ ಕೇತು ಮುಗಿಯುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ. 29 ಆದಮೇಲೆ ಅವ್ರಿಗೆ ಯೋಗ ಇದೆ.
ಮರ್ಚೆಂಟ್ ನೇವಿ ಯೋಗ 100% ಶೋ ತೋರಿಸ್ತಾ ಇದೆ. ಶುಕ್ರ 10 4 11 10 2 ಕಾಂಬಿನೇಷನ್ ತೋರಿಸ್ತಾ ಇದೆ. ಸೂರ್ಯನ ಒಂದು ವಿಚಾರದಲ್ಲಿ ಒಳ್ಳೆ ಟಾಪ್ ಪೊಸಿಷನ್ಗೆ ಹೋಗ್ತಾರೆ. ಇಮ್ಮಿಡಿಯೇಟಾಗಿ ಇದು ಮರ್ಚೆಂಟ್ ನೇವಿಗೆ ಅಪ್ಲೈ ಮಾಡಿ ಗ್ಯಾರಂಟಿ ವಿನ್ ಆಗೋ ಕಾಂಬಿನೇಷನ್ 2029ಕ್ಕೆ ಬರುತ್ತೆ. ಒಳ್ಳೆಯದಾಗಲಿ. ಅದು ಬರೋಕ್ಕೆ ರೂಬಿನ ಧರ್ಸಕ್ಕೆ ಸಜೆಸ್ಟ್ ಮಾಡ್ತೀನಿ. ಬಲಗೈ ಉಂಗುರದ ಬೆಳಗ್ಗೆ ರೂಬಿ ಅಥವಾ ಕೊರಳಿಗೆ ರೂಬಿ ಹಾಕಿ, ಗ್ಯಾರಂಟಿ ಇದೆ. ಇದು ಪರಿಹಾರ ಅಂತೀನಿ.
ಹ್ಮ್
ಬರದೇ ಇರೋದನ್ನು ಬರ್ಸೋದು ಪರಿಹಾರ ಅಲ್ಲ.
ಹ್ಮ್ ಹ್ಮ್
ಆಲ್ರೆಡಿ ಇದೆ, ಅದು ಸ್ವಲ್ಪ ಆ ಕಡೆ ಈ ಕಡೆ ಆಡೋದನ್ನು ಸ್ಟೆಬಿಲಿಟಿ ಮಾಡೋದು ಪರಿಹಾರ.
ಹ್ಮ್
ಬರದೇ ಇರೋದನ್ನು ಪರಿಹಾರ ಮಾಡಿದ್ರೆ ನಾವು ದೇವರಾಗ್ಬಿಡ್ತೀವಿ ಅಲ್ವಾ?
ಓಕೆ.
ಅದು ಯಾರೋ ವಯಸ್ಸಾದವ್ರಿಗೆ ಅರ್ಥ ಆಗಿಲ್ಲ ಪರಿಹಾರ ಅಂದರೆ ಏನು ಅಂತ. ಈಗ ಇದ್ರಲ್ಲಿ ತೋರಿಸ್ತು ಇದೆ ಅಂತ, ಅದನ್ನು ಗಟ್ಟಿ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಇಲ್ಲವೇ ಇಲ್ಲ ಅಂತಂದಾಗ ಸಾಂತ್ವನಕ್ಕೆ ಪರಿಹಾರ, ಸಾಂತ್ವನ ಅಂತ ಹೇಳ್ತೀವಿ, ಕಾನ್ಸಲೇಷನ್ ಪ್ರೈಸ್.
ಹಾಂ
ಈಗ ಎಲ್ಲರೂ 10 ಜನ ಓಡಿರ್ತಾರೆ, ಮೊದಲು 3 ಜನ ಫಸ್ಟು ಸೆಕೆಂಡ್ ಥರ್ಡ್ ಬಂದಿರ್ತಾರೆ, ಮಿಕ್ಕಿದವರೆಲ್ಲ ಓಡಿ ಬೇಜಾರಾಗಿರ್ತಾರೆ, ನಂಗೇನು ಬಂದಿಲ್ಲ ಅಂತ.
ಹ್ಮ್
ಕೊನೆ ಕರೆದು ಬಾ ಸಮಾಧಾನಕರ ಬಹುಮಾನ, ಓಡಿರೋದಕ್ಕೆ ಸಮಾಧಾನಕರ ಬಹುಮಾನ, ಅಲ್ಲಿಂದ ಯಾವುದೂ ಏನೂ ಇಲ್ಲ ಅದು ಹಂಗೆ
ಸಮಾಧಾನಕರ ಬಹುಮಾನ. ಓಕೆ, ಅವ್ರಿಗೆ ಶಾಂತಿಗೊಂದು ಅದನ್ನ ಮಾಡಿ ಈ ಥರ ಅಂತ ಹೇಳೋದು ಅಷ್ಟೇ.
ಅಷ್ಟೇ. ಟ್ರೈ ಅಷ್ಟೇ, ಅವ್ರಿಗೇನೋ ನಾನು ಟ್ರೈ ಮಾಡಿದೆ ಆಗಿಲ್ಲ, ಹೋಗ್ಲಿ ಹಣೆ ಬರ ಇಲ್ಲ, ಹಾಗೆ ಅಷ್ಟೇ.
ಹ್ಮ್. ಓಕೆ, ಒಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ ಹಲೋ.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ನಾನು ಮೈಸೂರಿಂದ ಮಾಡ್ತಾ ಇದ್ದೀನಿ ಮೇಡಮ್. ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
26/7/1999.
ಹಾಂ, ಓಕೆ. ಹುಟ್ಟಿದ ಸಮಯ?
ಸಂಜೆ 7:10.
ಓಕೆ, ಹುಟ್ಟಿದ ಸ್ಥಳ?
ಚನ್ನಪಟ್ಟಣ.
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 ಹಾಂ, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ ಗುರುಜಿ.
ಹಾಂ ನಮಸ್ಕಾರ, ಚನ್ನಪಟ್ಟಣ ಅಲ್ವಾ?
ಹ್ಞೂ.
ಹೌದು
ಇದ್ರ ಪ್ರಕಾರ ನಿಮ್ಮ ಮಗನ ರಾಶಿ ಬಂದ್ಬಿಟ್ಟು ಧನುರ್ರಾಶಿ, ಪೂರ್ವಾಷಾಢ ನಕ್ಷತ್ರ, ಮಕರ ಲಗ್ನದಲ್ಲಿ ಹುಟ್ಟಿದ್ದಾರೆ, ಕರೆಕ್ಟಾ?
ಹೌದು. ಹಾಂ, ಹೌದು ಗುರುಜಿ.
2029ವರೆಗೂ ಚಂದ್ರದಶೆ ನಡೀತಾ ಇದೆ. ವಿವಾಹ ಈಗ ಉತ್ತಮವಾಗಿದೆ, ಸ್ವಲ್ಪ ಎಳೆದಾಡೋದು ಬೇಡ, ಬೇಗ ವಿವಾಹ ಮಾಡಿ. ಏನು ಪ್ರಶ್ನೆ?
ಅವನು ಇದು ಬೈಕ್ ಏಜೆನ್ಸಿಲಿ ತಗೋಬೇಕು ಅಂತ ಇದ್ದಾನೆ ಗುರುಜಿ. ಕನೆಕ್ಷನ್ ಮಾಡೋದು.
ಸೌಂಡ್ ಯಾಕೋ ಕಮ್ಮಿ ಇದೆ, ಸ್ವಲ್ಪ ಜೋರಾಗಿ ಮಾತಾಡಿ.
ಬೈಕ್ ಏಜೆನ್ಸಿ ತಗೋಬೇಕು ಅಂತ ಇದ್ದಾನೆ.
ಹ್ಞೂ ಹ್ಞೂ
ಇದು ಲೋನ್ ಕಲೆಕ್ಷನ್ ಮಾಡೋದು ಇವ್ನಿಗೆ ಆಗಿ ಬರುತ್ತಾ ಅಂತ ಗುರುಜಿ.
ಖಂಡಿತ ಆಗಿ ಬರುತ್ತೆ. 7ನೇ ಮನೆ ಪಬ್ಲಿಕ್ ಕಾಂಬಿನೇಷನ್ಸ್ ತೋರಿಸ್ತಾ ಇದೆ 7. ಅದ್ರ ಜೊತೆಗೆ ನೆಕ್ಸ್ಟ್ ಬರ್ತಕ್ಕಂಥ ಮಂಗಳನೂ ಕೂಡ 7 ಕಾಂಬಿನೇಷನ್ ತೋರಿಸ್ತಾ ಇದೆ. ಡೆಫಿನೆಟ್ಲಾಗಿ ಹೆಲ್ಪ್ ಆಗುತ್ತೆ, ವರ್ಕ್ ಆಗುತ್ತೆ. ಸ್ವಲ್ಪ ಸ್ಲೋ ಗ್ರೋತ್ ಇದೆ, ಆದರೆ 100% ಲೈನ್ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ, ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗಿರುತ್ತೆ. ಅರ್ಥ ಆಯ್ತಾ? ಮಾಡಿಸಿ.
ಓಕೆ ಗುರುಜಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
Hello madam.
Madam ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಲತಾ ಅಂತೇಳಿ ಧಾರವಾಡದಿಂದ ಕರೆ ಮಾಡ್ತಿದ್ದೀವಿ ಮೇಡಮ್. ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
2-12-2005.
ಓಕೆ, ಹುಟ್ಟಿದ ಸಮಯ?
ರಾತ್ರಿ, ಶುಕ್ರವಾರ ರಾತ್ರಿ 9:30ಗೆ.
ಓಕೆ, ಸ್ಥಳ?
ಹಾವೇರಿ ಮೇಡಮ್.
ಹಾವೇರಿ. ಸರಿ ಮೇಡಮ್, ಏನ್ ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ
ನಮಸ್ಕಾರ.
ಗುರೂಜಿ, ನನ್ನ ಮಗಳು ನೀಟ್ ಎಕ್ಸಾಮಿಗೆ ಕುಂತಿದ್ಲು ರೀ.
ಹ್ಞೂ
ಗೌರ್ಮೆಂಟ್ MBBS seat ಸಿಗ್ತೈತನ ಅಂತ ಕೇಳಬೇಕಾಗಿತ್ತು.
ಹ್ಞೂ ಈಗ ನನಗೆ ಪರಿಹಾರ ಗೊತ್ತಿದ್ದಿದ್ರೆ ನನ್ನ ಮಗನ್ನೂ ನೀಟ್ ಎಕ್ಸಾಮ್ಗೆ ಪಾಸ್ ಮಾಡಿಸ್ಬಿಡ್ತಾ ಇದ್ದೆ ಅಲ್ವಾ? ಅಲ್ವಾ ಮೇಡಮ್? ನನ್ನ ಮಕ್ಕಳು 4 ಜನ, ನನಗೆ 5 ಜನ ಮಕ್ಕಳಿದ್ರೆ ಒಬ್ಬರು CM, ಒಬ್ಬರು PM.
ಹಾಂ, ಹೇಳಿ ಸರ್.
ಯಾಕಂದರೆ ಜನಗಳಿದಾರಲ್ಲ ತಿಕ್ಕಲ್ರು, ಜ್ಯೋತಿಷ್ ಅಂದರೆ ಪರಿಹಾರ ಅನ್ಕೊಂಡ್ಬಿಟ್ಟಿದ್ದಾರೆ. ಎಂಥ ಹುಚ್ಚರು ಅಂದರೆ ಅರ್ಥ ಆಗಲ್ಲ. ಜ್ಯೋತಿಷ್ ಅಂದರೆ ಪರಿಹಾರ ಆಗಿ ಹಿಂಗಿದ್ರೆ ಯಾವ ಪುರೋಹಿತರು ಯಾವ ಜ್ಯೋತಿಷ್ಯರು ಈ ಲೈನೇ ಬಿಟ್ಬಿಡ್ತಾಯಿದ್ರು. ಎಲ್ಲ ಕಲ್ತ್ಕೊಂಡು ಪರಿಹಾರ ಮಾಡ್ಕೊಂಡು ಬೇರೆ ಬೇರೆ ಲೈನಲ್ಲಿ ಕೋಟ್ಯಾಧೀಶರು ಆಗ್ಬಿಟ್ಟಿರೋರು. ಅವೆಲ್ಲ ಇಲ್ಲ, ಅರ್ಥ ಆಯ್ತಾ? ಅವೆಲ್ಲ ಇಲ್ಲ. ಕರ್ಮ ಇನ್ನೊಬ್ಬರಿಗೆ ಹೇಳು, ನೀನು ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಅಷ್ಟೇ, ನಿನಗೆ ಆರೋಗ್ಯ ಸಿಗಲ್ಲ. ಹಣೆ ಬರದಲ್ಲಿ ಫಾರ್ ಎಕ್ಸಾಂಪಲ್ಲು ನಿಮಗೆ ಡಾಕ್ಟ್ರ್ ಆದರೂ ಕೂಡ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಡಾಕ್ಟ್ರು, ನಾನು ಡಾಕ್ಟ್ರ್ ಅಲ್ವಾ, ನನಗೆ ಹೆಂಗೆ ಅದು ಕ್ಯಾನ್ಸರ್ ಬಂತು? ಎಷ್ಟು ಜನ ಡಾಕ್ಟ್ರ್ ಕ್ಯಾನ್ಸರ್ ಇಲ್ಲ ಗೊತ್ತಾ ನಿಮಗೆ?
ಇದೆ, ಹೌದು.
ಕ್ಯಾನ್ಸರ್ಗೇನು ಕಾಯಿಲೆನೇ ಇದು, ಡಾಕ್ಟ್ರಿಗೇನು ಕಾಯಿಲೆನೇ ಇಲ್ವಾ? ಕ್ಯಾನ್ಸರ್ ಬಂದೇ ಇಲ್ವಾ ಯಾವ ಡಾಕ್ಟ್ರಿಗೂ? ಇವ್ರು ಜನ ತಿಳ್ಕೊಳ್ಳೋದು ಜ್ಯೋತಿಷ್ರು ಆ ಬೆಳಗ್ಗೆ ಹೊತ್ತು ದೊಡ್ಡ ದೊಡ್ಡ ಚಾನಲಲ್ಲಿ ಹಾಕಿ ಕೂರಿಸ್ಬಿಡ್ತಾರೆ, ಇದು ಎಲ್ಲ ಬೊಂಬೆಗಳ ಥರ ಡ್ರೆಸ್ ಮಾಡಿಸಿ ಅವ್ರ ಹತ್ರ ಏನೋ ಶಕ್ತಿ ಇದೆ ಅಂತ ಅಂದ್ಕೊಂಡು ಮೂಢನಂಬಿಕೆಯನ್ನು ಕ್ರಿಯೇಟ್ ಮಾಡ್ತಾಯಿದ್ದಾರೆ. ನಂಬರ್ 1 ಮೂಢನಂಬಿಕೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವರು ನಿಧಾನಕ್ಕೆ ಏನೋ ಶಾಸ್ತ್ರಬದ್ಧರು ಅಂತ ನಿಧಾನಕ್ಕೆ ಸಮಾಧಾನ ಮಾಡೋರೆಲ್ಲ ಹಿಮಾಲಯದಲ್ಲಿ ಕೂತ್ಕೋತಾರೆ, ಟಿವಿಲಿ ಬಂದು ಕೂತ್ಕೊಳ್ಳಲ್ಲ.
ಹ್ಮ್ ಹ್ಮ್
ಕಮರ್ಷಿಯಲ್ ಇರೋರು ಬರ್ತಾರೆ ಅಷ್ಟೇ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇವರಿಗೆ ಶುಕ್ರದಶೆ ನಡೀತಾ ಇದೆ. 5-2 ಕಾಂಬಿನೇಷನ್, 9-2 ಕಾಂಬಿನೇಷನ್ ಇದೆ. ಆಲ್ರೆಡಿ ನೀವು ಇನ್ನೊಂದು ಸತಿ ಎಕ್ಸಾಮ್ ತೊಗೊಳ್ಬೇಕು ಅಂತಿದ್ದೀರಾ? ಇದರ ಇಲ್ಲ ಗೊತ್ತಿಲ್ಲ.
ಇಲ್ಲ ಅನ್ಸುತ್ತೆ.
ಇವರು ಇನ್ನೊಂದು ಸತಿ ಎಕ್ಸಾಮ್ ತೊಗೊಂಡ್ರೆ ಡೆಫಿನೆಟ್ಲಿ ವಿನ್ನಿಂಗ್ ಕಾಂಬಿನೇಷನ್ ತೋರಿಸ್ತದೆ. ಮತ್ತು 9 ಮತ್ತು 4 ಮತ್ತು 5 ಕಾಂಬಿನೇಷನು ಮೆಡಿಕಲ್ ಕೊಡಿಸೇ ಕೊಡಿಸುತ್ತೆ, ಟೆನ್ಷನ್ ಇಲ್ಲ. ಬಟ್ ಆದರೆ ಅಲೈಡ್ ಸಬ್ಜೆಕ್ಟ್ಸ್ ಅಂತ ನಾವು ಇಲ್ಲಿ ಸಜೆಸ್ಟ್ ಮಾಡ್ತೀವಿ. What is allied subject? ಇವರಿಗೆ ಹೋಮಿಯೋಪತಿ ಮತ್ತು ಇದು ಅಂಥದ್ದು ಆಯುರ್ವೇದ ಇದೆಯಾ, ಇನ್ನೊಂದು ಯಾವುದಿದೆ, ನ್ಯಾಚುರೋಪತಿ, ಇವೆಲ್ಲ ಈಸಿಯಾಗಿ ಸಿಗುತ್ತೆ.
ಹ್ಮ್ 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 ಹ್ಮ್
ಈ ಆಲೋಪತಿ ಅನ್ನೋದು ಕಷ್ಟ, ಒಂಥರ ತಿರುಪತಿಗೆ ಹೋಗಿ ಬಂದರೂ ಕಷ್ಟ ಈ ಆಲೋಪತಿ ಹಂಗೆ.
ಓಕೆ. ಹ್ಮ್ ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರವನ್ನ ತಿಳಿಸ್ಕೊಟ್ರಿ, ಉತ್ತರವನ್ನ ಕೊಟ್ರಿ. ಧನ್ಯವಾದ ಗುರುಜಿ.
ಅದೇ ಈ ಶನಿವಾರ ಎಲ್ಲರೂ ಬನ್ನಿ.
ಹ್ಮ್
ಯಾರ್ಯಾರು ಇವಾಗ ಕಾಲ್ ಮಾಡಿದ್ರಿ ನನ್ನ ಮಗನಿಗೆ ಬೈಕ್ ಆಗುತ್ತಾ ಅದಾಗುತ್ತಾ ಅಂತ, ಫಸ್ಟ್ ಒಂದು ಫ್ರೀ ಕ್ಲಾಸ್ ಸೇರಿ ಕಾಂಬಿನೇಷನ್ ಇದೆಯಾ ನೋಡ್ಕೊಳ್ಳಿ. ಅದು ಲಾಂಗ್ ಟರ್ಮ್ ಇರಲ್ಲ, ಅದು ಬೇರೆ, ನಾವು ಎಷ್ಟು ಬೇಕೋ ಅಷ್ಟೇ ಹೇಳೋದು. ಯಾಕೆ ಫ್ರೀಯಲ್ಲಿ ಎಲ್ಲನೂ ಏನು ಜಾತಕ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅವ್ರಿಗೆ ಅದು ಹೇಳೋಕೆ ಹೊರಟಿದ್ದೆ, ಅದು ಮಿಸ್ ಆಯಿತು. ಅದು ಲಾಂಗ್ ಟರ್ಮ್ ಇರೋಲ್ಲ, 6 ವರ್ಷ 7 ವರ್ಷ ಅದು ಮದುವೆ ಆಗಿಬಿಡ್ತಾರೆ, ಆಮೇಲೆ ಏನು ಕೆಲಸ ಎಲ್ಲ ಸುಮ್ಮ ಕೂತಿರ್ತಾರೆ.
ಓಕೆ.
ಎಲ್ಲನೂ ಒಂದು ಸೈಕಲಲ್ಲ ನೋಡಬೇಕು. Connecting the dots is astrology. ಇವತ್ತು ವಿಜಯ್ ಮಲ್ಯ ಸೂಪರಾಗಿರೋ ಎಣ್ಣೆ ಕಂಪ್ನಿಗೆ ಜೋರಾಗಿದ್ದರು. ಇವತ್ತು ಅವರ ಹಣೆ ಬರ ಏನಾಯಿತು ಅಂದರೆ, ಅವನ ಮನೆಗೆ ಬರದೇ ಇರೋದಂಗೆ ಹಣೆ ಬರ ಆಗೋಯ್ತು. ಆದರೆ ಅದನ್ನು ಬದಲಾಯಿಸೋಕ್ಕಾಗಲ್ಲ. ಅದು ನೋಡಿಕೊಂಡು ಇನ್ನು ಮುಂದೆ ಬರುತ್ತಾ ಇಲ್ವಾ ಅಥವಾ ತೆಪ್ಪಗಿರೋಣ ನೆಟ್ಟಗಿರೋಣ ಅನ್ನೋದೇ ಜ್ಯೋತಿಷ್ಯ ಶಾಸ್ತ್ರ.
ಜ್ಯೋತಿಷ್ಯ.
ಒಳ್ಳೆಯದಾಗಲಿ ಎಲ್ಲರಿಗೂ.
ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಕ್ಲಾಸ್ ಆ್ಯಂಡ್ ಮಾಸ್ ಎರಡೂ ಇದೆ.
ರಗಡ್ ಲುಕ್ನಲ್ಲಿ ನಟ ರಾಘು ಎಂಟ್ರಿ. ಕಿರುತೆರೆಗೆ ನಟಿ Vaishnavi comeback.
South serial queen. Kavya ಪಾತ್ರ ಅಗೇನ್ ತುಂಬಾ ವಿಭಿನ್ನವಾಗಿದೆ. She is very highly educated. Rocket launch ಮಾಡಬೇಕು ಅಂತ ಅನ್ಕೋತಾಳೆ.
ಅಪ್ಪ ದೇವ್ರೆ, ನಮ್ಮಪ್ಪ ಈ ಪ್ರಾಜೆಕ್ಟ್ನ ಓಕೆ ಮಾಡ್ಬಿಡಪ್ಪ, ನಮ್ ಕನ್ಸೆಲ್ಲ ನನ್ಸಾಗ್ಬಿಡುತ್ತೆ.
ಪ್ರೇಮ ಕಾವ್ಯ ಸೀರಿಯಲ್ನ ಕ್ಲಾಸ್ ಮಾಸ್ ಜೋಡಿ.
ನನ್ ಪ್ರಾಜೆಕ್ಟ್ನೇ ಹಾಳು ಮಾಡ್ದೆ ಅಲ್ವಾ? ನೋಡ್ತಾ ಇರೋ ನಾನು ಏನ್ ಮಾಡ್ತೀನಿ ಅಂತ.